ಓ ದೇವ ದೇವ ದೇವಾನ ಕೈ ಮುಗಿವೆ, ನಮ್ಮನು ಕಾಯುವ ಸೈನ್ಯದ ಕಡೆಗೆ.
ನಮ್ಮ ನೆಮ್ಮದಿಯ ಜೀವನಕ್ಕೆ ಕಾರಣರಾದ ವೀರ ಯೋಧರ ಬದುಕು ಹೇಗಿರುತ್ತೆ ಗೊತ್ತೇ? ಮಳೆ, ಚಳಿ, ಬಿಸಿಲೆನ್ನದೇ ಗಡಿ ಕಾಯುವ ಸೈನಿಕರ ನಿತ್ಯದ ಸವಾಲುಗಳೇನು ತಿಳಿದಿದೆಯಾ? ನಮ್ಮೂರಲ್ಲಿ ಅಂದರೆ ಪುತ್ತೂರಿನವರೇ ಆದಂತಹ ಸೈನಿಕರ ಜೀವನಗಾಥೆಗಳನ್ನ ರೇಡಿಯೋ Panchajanya ದಲ್ಲಿ ಆಲಿಸುವ ಸುವರ್ಣ ಅವಕಾಶ. ದೇಶರಕ್ಷಣೆ ನಮ್ಮ ಹೊಣೆ ಪ್ರೇರಣಾದಾಯಕ ಸರಣಿ ಕಾರ್ಯಕ್ರಮ.
ರಾತ್ರಿ ಹಗಲಿನ ಸೆಣಸಾಟ, ನಮ್ಮಯ ರಕ್ಷಣೆ ಹಠ, ಭಯವೇ ಮರೆತಿರುವ ಆಟ, ಹೆಮ್ಮೆಯ ನಮ್ಮ ಸೈನಿಕ.
ಇದೀಗ ದೇಶರಕ್ಷಣೆ ನಮ್ಮ ಹೊಣೆ 87ನೇ ಸರಣಿ ಕಾರ್ಯಕ್ರಮದಲ್ಲಿ ನಿವೃತ್ತ ಯೋಧರಾದಂತಹ ಶ್ರೀಯುತ ಶೇಖರಗೌಡ ಅರಿಯಡ್ಕ ಅವರ ಸೇನಾ ಅನುಭವದ ಮಾತುಕತೆಗಳನ್ನ ಕೇಳೋಣ. ಶ್ರೀಯುತರನ್ನ ಸಂದರ್ಶಿಸುವವರು ಕುಮಾರಿ ಅಮೃತ. ಈ ಕಾರ್ಯಕ್ರಮದ ಸಂಯೋಜನೆ ಶ್ರೀಮತಿ ಶಂಕರಿ ಶರ್ಮಾ.
Panchajanya ದ ಶ್ರೋತೃ ಬಾಂಧವರೆಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು. ದೇಶರಕ್ಷಣೆ ನಮ್ಮ ಹೊಣೆ ಸರಣಿ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ನಮ್ಮೊಂದಿಗೆ ಅತಿಥಿಯಾಗಿರುವಂತಹ ಶೇಖರಗೌಡ ಅರಿಯಡ್ಕ ಅವರಿಗೆ ಗೌರವಪೂರ್ವಕ ಸ್ವಾಗತವನ್ನು ಬಯಸ್ತಾರೆ.
Thank you.
ನೀವು ಸೇನೆಯಲ್ಲಿ 19 ವರ್ಷ ಸೇವೆಯನ್ನು ಸಲ್ಲಿಸಿರುತ್ತೀರಿ. ನಿಮ್ಮ ಬಗ್ಗೆ ಇನ್ನಷ್ಟು ತಿಳಿಯುವ ಆಸಕ್ತಿ, ಹಂಬಲ ನಮ್ಮೆಲ್ಲರಿಗೂ ಇದೆ. ಈ ನಿಟ್ಟಿನಲ್ಲಿ ನಿಮ್ಮ ಬಾಲ್ಯದ ಬಗ್ಗೆ, ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ ನಮಗೆ ತಿಳಿಸ್ತೀರಾ?
ಜೈ ಶ್ರೀರಾಮ್. ನಾವಂದರೆ ಸ್ವಲ್ಪ ಬಡತನ ರೇಖೆಯಲ್ಲಿ ನಮ್ಮ ತಂದೆಯವರು ಆರ್ಮಿಯಲ್ಲಿದ್ದರು, ಬ್ರಿಟಿಷ್ ಆರ್ಮಿಯಲ್ಲಿ. ಆರ್ಮಿಯಲ್ಲಿ ಇರುವಾಗ ಮತ್ತು ಇಂಡಿಯನ್ ಆರ್ಮಿಗೆ ಕನ್ವರ್ಟ್ ಆದರು ಅವರು. ಮತ್ತು ಆ ಟೈಮಲ್ಲಿ ಅವರಿಗೆ ಈ ಪೆನ್ಷನ್ ಎಲ್ಲ ಬರುವುದು ಕಮ್ಮಿ, ನಮಗೆ ಎಜುಕೇಷನ್ ಕೊಡಲಿಕ್ಕೆ ಅಷ್ಟು ಆಗಲಿಲ್ಲ. ನಮ್ಮಂದರೆ 7 ಮಕ್ಕಳು, ನಾವು ಅಕ್ಕ ತಂಗಿಯರು 4 ಮಂದಿ, 3 ಮಂದಿ ಗಂಡು ಮಕ್ಕಳು. ಅದರಲ್ಲಿ ನಾನು ಎರಡನೇ ಅವನು ಮಗ ಅಂತ ಹೇಳಿ. ಆದ ಕಾರಣ ನಮಗೆ ಎಜುಕೇಷನ್ ಅಂದರೆ ಇಲ್ಲಿ ಪ್ರಾಥಮಿಕ ಬೊಳುವಾರು ಶಾಲೆಯಲ್ಲಿ ಹೈಸ್ಕೂಲ್ ನೋಡಲಿಲ್ಲ, ಕಾಲೇಜ್ ಮೆಟ್ಲು ಹತ್ತಲಿಲ್ಲ. ಈಗ ಇವತ್ತು ಈ ಸ್ಥಾನ ಮೆಟ್ಲಿಗೆ ನಿಂತಿದ್ದೇವೆ. ಆದ ಕಾರಣ ನಾವು ಹೀಗೆ ಹಾಲು ಉತ್ಪನ್ನ ಮಾಡಿಕೊಂಡು ಮತ್ತು ಬೀಡಿ ಲೇಬಲ್ ಮಾಡಿಕೊಂಡು ಹೀಗೆ ಜೀವನ ಕಲ್ತ್ಕೊಂಡಿತ್ತು. ಆದಾಗ ಇದು ನಮ್ಮ ಬಾಲ್ಯದ ಜೀವನ.
ನೀವು ವಿದ್ಯಾಭ್ಯಾಸ ಅಂತ
ವಿದ್ಯಾಭ್ಯಾಸ ಅಂತ ಮಾಡಿದ್ದೇನೆ ಪ್ರಾಥಮಿಕ ಶಾಲೆಯಲ್ಲಿ ಅಷ್ಟೇ.
ಆಮೇಲೆ ಸೇನೆಗೆ ಸೇರಿದ.
ಆಮೇಲೆ ನಾವು ಕ್ಲೀನರಾಗಿ ಲಾರಿಯಲ್ಲಿ ಹೋಗಿಕೊಂಡಿದ್ದೆ ಮಂಗಳೂರಿಗೆ.
ಮಂಗಳೂರಲ್ಲಿ ಕ್ಲೀನರ್ ಆಗಿ ಕೆಲಸ ಮಾಡಿ ನಮ್ಮ ತಂದೆಯವರು ಹೇಳಿದ್ರು, ನೀವು ಡ್ರೈವಿಂಗ್ ಸ್ಕೂಲಿಗೆ ಹೋಗು, ಅಲ್ಲಿ ಡ್ರೈವಿಂಗ್ ಕಲಿ ಅಂತ. ಆಗ ಡ್ರೈವಿಂಗ್ ಕಲಿತೆ. ಡ್ರೈವಿಂಗ್ ಕಲಿತ ಕೂಡಲೇ ನಮಗೆ ಗಾಡಿ ಅಷ್ಟು ಪಕ್ಕ ಓಡಲಿಕ್ಕೆ ಆಗೋದಿಲ್ಲ. ಆಗ ಕ್ಲೀನರಾಗಿ ಡ್ರೈವಿಂಗ್ ಇದು ಮಾಡಲಿಕ್ಕೆ ಶುರು ಮಾಡಿಕೊಂಡಿದ್ದೆ. ಆ ಟೈಮಲ್ಲಿ ಇಲ್ಲಿ ನಾವು ನ್ಯೂ ಮಂಗಳೂರು ಪೋರ್ಟಲ್ಲಿ ನೋಡುವಾಗ ಎಲ್ಲ ನೇವಿ ಅವರದ್ದು ಮತ್ತು ಎಲ್ಲ ಆರ್ಮಡ್ ಫೋರ್ಸ್ ಎಲ್ಲ ಟ್ರೈನಿಂಗ್ ಮಾಡಿಕೊಂಡಿದ್ದಾರೆ. ನಾವು ನೆನೆಸ್ಕೊಂಡೆ ಆಗ, ನಮ್ಮ ತಂದೆಯವರು ಯಾಕೆ ಹೇಳಿಲ್ಲ ನಮ್ಮನ್ನು ಆರ್ಮಿ ಹೋಗಬೇಕು ಅಂತ ಇಲ್ಲ. ಹಾಗೆ ನಮಗೆ ಒಂದು ಇದಾಯಿತು, ನಮ್ಮ ತಂದೆಯವರು ಅಷ್ಟು ಕಷ್ಟ ಬಂದು ಸೇವೆ ಎಲ್ಲ ಮಾಡಿ ನಮಗೆ ಸಹ ಸೇವೆ ಮಾಡುವ ಒಂದು ಅವಕಾಶ ಬೇಕಲ್ಲ ಅಂತ ಒಂದು ಆಲೋಚನೆ ಆಯಿತು.
ಅದುವೇ ನಿಮಗೆ ಪ್ರೇರಣೆ ಆಯಿತು.
ಅದೇ ಪ್ರೇರಣೆ ಆಯಿತು. ಆಮೇಲೆ ಬಂದ ಕೂಡಲೇ ನಾವು ಅಲ್ಲಿ ಎಲ್ಲ ನೋಡುವಾಗ ನಮ್ಗೆ ಗೊತ್ತಾಯಿತು, ಈಗೀಗ ಜನ ತೆಗಿತಾರೆ, ನೀವು ನಿನ್ನ ತಂದೆಯವರು ಮಿಲ್ಟ್ರಿ ಅಲ್ಲ, ನೀನೇನು ಮಿಲ್ಟ್ರಿ ಹೋಗುವುದಿಲ್ಲ ಅಂತ ಎಲ್ಲ ಜನರು ಕೇಳಿದರು.
ಹ್ಮ್ ಹ್ಮ್ ಹ್ಮ್
ಹೋಗಬೇಕು, ನಮ್ಮ ತಂದೆಯವರು ಹೇಳ್ಬೇಕಲ್ಲ ಎಂತ ಅಂತ ಅಂತ ಅಂತ. ಆಗ ನಾವು ಅಲ್ಲಿಂದ ಒಮ್ಮೆ ಬಂದು ನೋಡುವಾಗ ಎಲ್ಲ ರನ್ನಿಂಗ್ ಇದು ಎಲ್ಲ ನಿಂತು ಇದ್ದರು. ಆಗ ನನ್ನನ್ನು ಸಹ, ನಾನು ಹೋದೆ, ನನ್ನನ್ನು ಸಹ ರನ್ನಿಂಗ್ ಮಾಡಿದರು. ರನ್ನಿಂಗ್ ಮಾಡಿ ಸಿಲೆಕ್ಷನ್ ಫಿಸಿಕಲ್ ಎಲ್ಲ ಫಿಟ್ ಆಯಿತು.
ಸೆಲೆಕ್ಷನ್ ಕ್ಯಾಂಪಲ್ಲಿ.
ಫಿಸಿಕಲ್ ಫಿಟ್ ಆದ ಮೇಲೆ ಇನ್ನೂ ಬೇಕಲ್ಲ, ನಮ್ಮ ತಂದೆಯವ್ರದ್ದು ಸ್ವಲ್ಪ ಆದ ಸಪೋರ್ಟ್ ಬೇಕು. ತಂದೆ ಬರಲಿಲ್ಲ ಆ ಟೈಮಲ್ಲಿ.
ಹೌದು.
ನಾನು ಎಂತ ಮಾಡಿದೆ, ತಂದೆಯವರ ಡಿಸ್ಚಾರ್ಜ್ ಬುಕ್ಕು ತೆಕ್ಕೊಂಡು ಹೋದೆ. ಅವರು ಹೇಳಿದರು, ಇವರು ತಂದೆ ಬ್ರಿಟಿಷ್ ಗೌರ್ಮೆಂಟಲ್ಲಿ ಆರ್ಮಿಯಲ್ಲಿ ಇದ್ದವರು, ಮತ್ತು ಇಂಡಿಯನ್ ಆರ್ಮಿಗೆ ಕನ್ವರ್ಟ್ ಆದರು 1947ರಲ್ಲಿ. ಆದ ಮೇಲೆ ಇಂಡಿಯನ್ ಆರ್ಮಿಗೆ ಸ್ವಾತಂತ್ರ್ಯ ಮೇಲೆ.
ಹೌದು, ಸ್ವಾತಂತ್ರ್ಯ ಬಂದ ಮೇಲೆ
ಆಮೇಲೆ ಇವರಿಗೆ ಯಾಕೆ ಇವರಿಗೆ ಎಜುಕೇಷನ್ ಕೊಡಿಸಲಿ ಆಗಲಿಲ್ಲ ಅಂತ ಒಂದು ಆಲೋಚನೆ ಮಾಡಿದರು ಅವರು. ಆಗ ಗೊತ್ತಾಯಿತು ಅವರಿಗೆ ಆ ಕಷ್ಟದ ಜೀವನ ಆಗಿರ್ಬೋದು ಹಾಗೆ ಅಂತೇಳಿ. ನಾವು ಸಿಲೆಕ್ಷನ್ ಆದೆ, BB ಇದು ರನ್ನಿಂಗ್ ಆಯಿತು, ಎಲ್ಲ ಆಯಿತು, ಮೆಡಿಕಲ್ ಆಯಿತು. ನಮ್ಮ ಮನೆಯವರಿಗೆ ಗೊತ್ತಿಲ್ಲ,
ನೀವು ಹೋಗಿದ್ದೀರಿ ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ. ನಾವು ಅಲ್ಲಿಂದ ಇದು ಅದು ಹೋದ ಕೂಡಲೇ ಹೇಳಿದ್ರು, ನಮಗೆ ಒಂದು ಇದು ಕ್ವಶನ್ ಪೇಪರ್ ಎಲ್ಲ ಕೊಟ್ಟರು. ಈ ಲೆಕ್ಕ ಪರೀಕ್ಷೆ ಲೆಕ್ಕ, ಇದು ಮೆಡಿಕಲ್ ಆಯಿತು, ಇದು ಲೆಕ್ಕ ಎಲ್ಲ ಬರೆದು ಕಲಿದು ಅದು ಕುಡಿಸೋದು ಅದೆಲ್ಲ ಹೇಳಿದರು.
ಪರೀಕ್ಷೆ.
ಅವರು ಹಿಂದಿಯಲ್ಲಿ ಹೇಳಿದರು, ನಮಗೆ ಅರ್ಥ ಆಗಿರಲಿಲ್ಲ ಆಯಿತು. ಈಗ ಗೊತ್ತಾಗ್ತದೆ ನಮಗೆ ಎಜುಕೇಷನ್ ಬೇಕಾಯಿತು ಅಂತ.
ಹಾಂ ಹಾಂ
ಆ ಕೂಡಲೇ ನಾವೆಂತ ಮಾಡಿದೆ, ತಂದೆ ಡಿಸ್ಚಾರ್ಜ್ ಬುಕ್ ನೋಡಿ ಎಲ್ಲ ಇದೆಲ್ಲ ಪಾಸ್ ಆಯಿತು. ಸಾಯಂಕಾಲ ಆವಾಗ ವಾರಂಟು ಕೊಟ್ಟರು ನಮಗೆ 4 ಮಂದಿಗೆ.
ಹಾಂ
ವಾರಂಟ್ ಅಂದರೆ ರೈಲ್ವೆ ಟಿಕೆಟು, ಬನ್ನಿ ನೀವು ಅಲ್ಲಿ ಹೋಗಿ ರಿಪೋರ್ಟ್ ಮಾಡಿ, AC centre south ಬ್ಯಾಂಗ್ಳೂರಿಗೆ ಹೋಗಿ ರಿಪೋರ್ಟ್ ಮಾಡಿ ಅಂತ ಹೇಳಿದರು.
ಟಿಕೆಟ್ ಬನ್ನಿ ಅಂತೇಳಿ.
AC centre ಬ್ಯಾಂಗ್ಳೂರಿಗೆ ಅಂತ ಸಾಯಂಕಾಲ ಆಗುವಾಗ ನಾವು ಪುತ್ತೂರು ಕಬಕ ರೈಲ್ವೆ ಸ್ಟೇಷನಲ್ಲಿ ರೈಲು ಬಂತು, ಅದರಲ್ಲೇ ಬಂದುಕೊಂಡಿದ್ದೆ. ಆಗ ನಮ್ಮ ಮನೆಯವರಿಗೆ ಮೆಸೇಜ್ ಎಲ್ಲ ಹೋಗಿದೆ, ಈಗೀಗ ಅವರು ಹೋಗಿ ನಮ್ಮ ಬೆಡ್ಶೀಟು ಮತ್ತು
ಅವರ ಮನೆಯವರ ಪ್ರತಿಕ್ರಿಯೆ ಹೇಗಿತ್ತು ಸರ್? ಯಾಕಂದ್ರೆ ನೀವು ಹೇಳಿರ್ಲಿಲ್ಲ ಅಂತ ಹೇಳಿದ್ರಿ.
ಅವರಿಗೆ ಒಂದು ಸ್ವಲ್ಪ ಸಡನ್ನಾಗಿ ಸಾಕಾಯಿತು, ಇನ್ನು ಹೇಗೆ ಇದು ಅದು ಅಂತ ಒಮ್ಮೆ. ಆದ ಕೂಡಲೇ ಅವರು ಅಲ್ಲಿಗೆ ನಮಗೆ ಊಟ ಎಲ್ಲ ತಗೊಂಡು ಬಂದರು. 8:30 ಗಂಟೆ ಟ್ರೈನ್ ಇಲ್ಲಿಂದ ಮೂವ್ ಆಗ್ತದೆ ಬ್ಯಾಂಗ್ಳೂರಿಗೆ. ಊಟ ತಗೊಂಡು ಬಂದರು, ಬೆಡ್ಶೀಟ್ ತಗೊಂಡು ಬಂದರು. ಮತ್ತು ನನ್ನ ಕೈಯಲ್ಲಿ ಹಣ ಇಲ್ಲ ಆಯಿತು. ಕರ್ಮಳದಲ್ಲಿ ಒಬ್ಬರು ಈಗ ಪೈಲ್ವಾನ್ ಫ್ಯಾಕ್ಟ್ರಿಯಲ್ಲಿ ಗಂಗಾಧರ ಗೌಡ್ರು ಇದ್ದಾರೆ, ಅವರು ನಮ್ಮ ಕೈಗೆ 100 ರೂಪಾಯಿ ಕೊಟ್ಟರು.
ಹಾಂ ಹಾಂ
ನೀವು ಹೋಗಿ ಬಾ ಅಂತ ಹೇಳಿದರು. ಆಗ ಹೋದೆ.
ಹೋದ ಮೇಲೆ ನಮ್ಮನ್ನು ಒಂದು ಪ್ಲ್ಯಾಟೂನ್ ಆಗಬೇಕಲ್ಲಿ.
ಹೌದು,
ಒಂದೊಂದು ಊರಿಂದ 4 ಮಂದಿ ಬೇರೆ ಬೇರೆ ಕಡೆಯಿಂದ ಒಂದು 30 ಮಂದಿ ಆದಮೇಲೆ ಟ್ರೈನಿಂಗ್ ಸ್ಟಾರ್ಟ್ ಮಾಡ್ತಾರೆ ಅಲ್ಲಿ. ಆದ ಮೇಲೆ ಬ್ಯಾಂಗ್ಳೂರಲ್ಲಿ ಅಂದರೆ ಅಲ್ಲಿ ಆ 30 ಮಂದಿ ಆಯಿತು.
ಬೆಂಗಳೂರಲ್ಲಿ.
30 ಮಂದಿ ಆವಾಗ ನಾವು ಕೂದಲು ಇಷ್ಟಿಷ್ಟು ದುಡ್ಡು ಬಿಟ್ಟುಕೊಂಡಿದ್ದೆವು. ಅವರಿಗೆಲ್ಲ ನೋಡುವಾಗ ಇರುವಂತ ಎಲ್ಲಿ ಒಂದಿದ್ರು, ಶಿಸ್ತಿಲ್ಲ ಅಂತ ಹೇಳಿ.
ಶಿಸ್ತಿಲ್ಲ ಅಂತ ಹೇಳಿ.
ಅಂದರೆ ಶಿಸ್ತು ಮತ್ತೆ ಹೆಸರು ಅದಲ್ಲ, ನಮಗೆ ಅಷ್ಟೆಲ್ಲ ಗೊತ್ತಿಲ್ಲ.
ಹೌದು ಹೌದು.
ಹಂಗೆಲ್ಲ ಶರ್ಟ್ ಎಲ್ಲ ಹೀಗೆ ಬಿಟ್ಟುಕೊಂಡು ಕಾಕ ಮ್ಯಾಂಗ್ಳೂರ್ ಹೀರೋ ಹಾಗೆ ಈಗ ನೆನಪು ಬರ್ತದೆ.
<laughs>
ಆಗ ನಮ್ಮ ಹತ್ರ ಎಲ್ಲ ಕೇಳಿಕೊಂಡಿದ್ರು, ನೀವು ರೇಣವ ಎಲ್ಲ ಕಾಕ, ನಾನು ಒಂದೇ ಹೇಳುದು ಮ್ಯಾಂಗ್ಳೂರು, ಕಾಣಕಾಲಿಯ ಮ್ಯಾಂಗ್ಳೂರು ಹೀಗೇ ಹೇಳುದು. ನಮಗೆ ಹಿಂದಿ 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 ಭಾಷೆ ಗೊತ್ತಿಲ್ಲ ಆಯಿತು.
ಗೊತ್ತಿಲ್ಲ ಅವ್ರು ಏನು ಕೇಳ್ತಾ ಇದ್ದಾರೆ ಅಂತ.
ಮತ್ತು ಅಲ್ಲಿ ಹೋದ ಮೇಲೆ ಎಜುಕೇಷನ್ ಆಯಿತು ಸ್ವಲ್ಪ. ಆದಮೇಲೆ ನಮ್ಮ ಟ್ರೈನಿಂಗ್ ಶುರು ಆಯಿತು. ನಮ್ಮ ಪ್ಲ್ಯಾಟೂನು ಫುಲ್ಲು 30 ಆದ ಮೇಲೆ ಪ್ಲ್ಯಾಟೂನ್ ಟ್ರೈನಿಂಗ್ ಶುರುವಾಯಿತು. ಶುರು ಆದ ಮೇಲೆ ನಮಗೆ 3:30 ಗಂಟೆಗೆ ಅಲ್ಲಿ ಎಬ್ಬಿಸಲಿಕ್ಕೆ ಶುರು ಮಾಡಿದರು. ಎಬ್ಬದಿದ್ದರೆ ನೀರು ತಗೊಂಡು ಬಂದು ಮೇಲೆ ಒಯ್ಯುವುದು, ಹೀಗೆ ಮಾಡಿಕೊಂಡಿದ್ದು. ಹಾಗೆಲ್ಲ ನಮಗೆ ತೊಂದರೆ ಆಗಲಿಲ್ಲ. ಅಂದರೆ ನಾವು ಡ್ಯೂಟಿ ಹಾಗೆ ಇತ್ತು ನಾವು ಸಿವಿಲಲ್ಲಿ ಇರುವಾಗ.
ಹೌದು.
ಮತ್ತು ಹೇಗೋ ಹಾಗೆ ಮಾಡಿ 6 ತಿಂಗಳು ರಜೆ, 6 ತಿಂಗಳು ಟ್ರೈನಿಂಗ್ ಮುಗೀತು. ಎಲ್ಲ ಹೈ ಜಂಪ್ ಅದು ಎಲ್ಲ ಅಲ್ಲಿ 5 ಕಿಲೋಮೀಟ್ರ್ ರನ್ನಿಂಗ್ ಉಂಟು, ಎಲ್ಲ ಗನ್ ಹಿಡ್ಕೊಂಡು ಓಡಿಕೊಂಡು ಹೋಗಿ ಅದೆಲ್ಲ ಆಯಿತು, ಎಲ್ಲ ಫಿಟ್ಟಾಯಿತು ನಾವು. ಆಮೇಲೆ ನಮಗೆ ಪಾಸಿಂಗ್ ಔಟ್ ಅಂತ ಒಂದು ಉಂಟು ಬೇಸಿಕ್ ಟ್ರೈನಿಂಗ್ ಆದ ಮೇಲೆ. ಆ ಪಾಸಿಂಗ್ ಔಟ್ ಆದ ಮೇಲೆ 28 ದಿವಸ ರಜೆ ಕೊಡ್ತಾರೆ ನಮಗೆ. 28 ದಿವಸ ರಜೆಯಲ್ಲಿ ಮನೆಗೆ ಬಂದೆ. ಮತ್ತೆ ಅವೆಲ್ಲ ನೋಡಿ ಆಶ್ಚರ್ಯ ಆಯಿತು ಎಲ್ಲ ಊರು ಅವರಿಗೆ ಎಲ್ಲ.
ಮನೆಗೆ ಬಂದು.
ಮತ್ತೆ ವಾಪಸ್ ರಜೆ ಮುಗಿ ಹೋಗುವಾಗ ವಾಪಸ್ ಒಳಗೆ ಹೋಗಲಿಕ್ಕೆ ಬೇಡ ಅಂತ ಕಾಣ್ತದೆ. ಇದು AC centre south ಉಂಟು ಬ್ಯಾಂಗ್ಳೂರು ಟ್ರೈನಿಂಗ್ ಸೆಂಟರ್, ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಸುತ್ತೇ ಬಾರದು, ಹೋಗುದೇ ಬೇಡ ಹೋಗುದೇ ಬೇಡ ಅಂತ.
ಹೌದು. <laughs>
ಮತ್ತು ಸಾಯಂಕಾಲ ಆಗ ನಾವು ಆಲೋಚನೆ ಮಾಡಿದೆ, ನಮ್ಮ ತಂದೆಯವರು ಹೀಗೆ ಮಾಡಿದರು, ನಾವು ಸಹ ಇನ್ನು ನಮ್ಮ ಮಕ್ಕಳಿಗೆ ಇನ್ನು ಎಂತಾದರೆ ಒಂದು ದಾರಿ ತೋರಿಸಬೇಕು ಅಂತ ಹೇಳಿ ಒಂದು ನಮ್ಮ ಮದುವೆ ಆಗಲಿಲ್ಲ, ಆದರೆ ಸಹ ನಾವೊಂದು ಜೀವನದಲ್ಲಿ ನಿಲ್ಲಬೇಕು ಅಂತ ಒಂದು ಆಸೆ ಬಂತು.
ದೂರಾಲೋಚನೆ.
ಮತ್ತು ಟ್ರೈನಿಂಗ್ ಆಯಿತು. ಮತ್ತು ವಾಪಸ್ ಹೋದೆ. ಹೋದಾಗ ಏನು ಲೇಟ್ ಆಗಲಿಲ್ಲ. ಆವತ್ತು ಆ ದಿವಸ ಸಾಯಂಕಾಲ ಮುಟ್ಟಬೇಕು 6 ಗಂಟೆಗೆ.
ಹೌದು.
ಆ ದಿವಸ ಬೆಳಿಗ್ಗೆ ಮುಟ್ಟಿದ್ದೇನೆ ನಾನು, ರೈಲಲ್ಲಿ ಹೋಗಿ ಅಲ್ಲಿ ಬೆಳಿಗ್ಗೆ ಮುಟ್ಟಿದ್ದೇನೆ. ಆ ದಿವಸ ಹೋಗಲಿಕ್ಕೆ ಒಳಗೆ ಹೋಗಲಿಕ್ಕೆ ಇದು ಬರೋದಿಲ್ಲ. ಆಮೇಲೆ ನಾವು ಎಂತ ಮಾಡಿದೆವು, ಮತ್ತು ವಾಪಸ್ ಶುರುವಾಯಿತು ಅದೇ ಕೆಲಸ, ಟ್ರೈನಿಂಗ್ ಇದು ಬೇಸಿಕ್ ಟ್ರೈನಿಂಗ್ ಆದಮೇಲೆ ಆ ಸ್ವಲ್ಪ ದಿವಸ ಹೀಗೆ ಬಿಟ್ಟುಕೊಂಡಿದ್ದರು, ವರ್ಕಿಂಗ್ ಅದು ಇದು ಅಂತ ಹೇಳಿ ಅಲ್ಲಿ. ಆಮೇಲೆ ವಾಪಸ್ ನಮ್ಮ ಟೆಕ್ನಿಕಲ್ ಟ್ರೈನಿಂಗ್ ಶುರುವಾಯಿತು. ಟೆಕ್ನಿಕಲ್ ಟ್ರೈನ್ ಅಂದರೆ ನಮ್ಮ SSGD ಅಂತ ಒಂದು ಸ್ಟೋರ್ ನಮಗೆ ಒಂದು ಟ್ರೇಡ್ ಕೊಟ್ಟರು. ನಾವು ನೆನೆಸಿಕೊಂಡಿದ್ದೆ ನಮಗೆ ಎಂಥ ಟ್ರೇಡ್ ಕೊಡ್ತಾರಾ, ಎಂಥ ಕೆಲಸ ಕೊಡ್ತಾರಾ ಅಂತ ಒಂದು ನೆನೆಸಿಕೊಂಡಿದ್ದೆ.
ಅದುವೇ ನಿಮ್ಮ ಪೋಸ್ಟಿಂಗ್ ಆಗಿ ಬದಲಾಯ್ತು ಆಮೇಲೆ.
ಅಲ್ಲಿ ಇಲ್ಲಿಂದ ಅಲ್ಲಿಗೆ ಹೋದ ಮೇಲೆ ಮತ್ತೆ ಟ್ರೇಡ್ ಕೊಟ್ಟಿದ್ದಾರಲ್ಲ ಒಂದು SSGD ಅಂತ, ಸ್ಟೋರ್ ಆ್ಯಂಡ್ ಜನರಲ್ ಡ್ಯೂಟಿ ಅಂತ.
ಹೌದು.
ಆಗ ನಮಗೆ ಒಂದು ಖುಷಿ ಆಯಿತು, ಏನು ಬೇರೆ ಏನು ಕೆಲಸ ಅಲ್ಲಲ್ಲ, ಇದೆಲ್ಲ ಸ್ಟೋರಿಂಗ್ ಕೀಪರ್ದಲ್ಲ ಅಂತ ಅಸಿಸ್ಟೆಂಟ್ ಅಂತ ಎಂತ ಒಂದು ಖುಷಿ ಆಯಿತು. ಆ SSGDಯ ಬಗ್ಗೆ ನಮಗೆ ಟ್ರೈನಿಂಗ್ ಕೊಟ್ಟರು, ಹೇಗೆ ಎಲ್ಲ ಪ್ಯಾಕಿಂಗ್ ಮಾಡೋದು, ಹೇಗೆ ರೇಸನ್ನು ಡ್ರಾಪಿಂಗ್ ಮಾಡೋದು, ಪ್ಯಾರಾಸೂಟಲ್ಲಿ ಹೇಗೆ ಇಳಿಸೋದು, ಹಾಗೆಲ್ಲ ಎಲ್ಲ ಟ್ರೈನಿಂಗ್ ಕೊಟ್ಟರು. ಎಂಥ ಟೈಮಲ್ಲಿ ಅಲ್ಲೆಲ್ಲ ರೇಷನ್ ಕೊಟ್ಟುದಿಲ್ಲ ಅಂಥ ಜಾಗಕ್ಕೆ ಎಲ್ಲ ಟ್ರೈನಿಂಗ್ ಕೊಟ್ಟರು. ಟ್ರೈನಿಂಗ್ ಕೊಟ್ಟಾದ ಮೇಲೆ ಒಂದು 4-6 ತಿಂಗಳು ಕಳೆದ ಮೇಲೆ ನಮಗೆ ಪೋಸ್ಟಿಂಗ್ ಕೊಟ್ಟರು, ಇಂಡಿವಿಜುವಲ್ ಪೋಸ್ಟಿಂಗ್. ಬಾಕಿ ಎಲ್ಲ ಇನ್ಫೆಂಟ್ರಿಯೆಲ್ಲ ಒಮ್ಮೆ ಒಟ್ಟಿಗೆ ಇರ್ತಾರೆ, ನಮಗೆ ಹಾಗೆಲ್ಲ ಒಬ್ಬೊಬ್ಬರಿಗೆ ಇಂಡಿವಿಜುವಲ್ ಪೋಸ್ಟಿಂಗ್. ಪೋಸ್ಟಿಂಗ್ ಅಂದರೆ ನಮ್ಮನ್ನು ಪಟನ್ ಕೋಟಿಗೆ ಹಾಕಿದರು, 529 AC ಬಟನ್ಗೆ. 529 AC ಅದು ಜಮ್ಮು ಆ್ಯಂಡ್ ಇತ್ಲಾಗೆ ಬರ್ತದೆ, ಸ್ವಲ್ಪ ಹಿಮಾಚಲ್ ಪ್ರದೇಶದಲ್ಲಿ ಬರ್ತದೆ.
ಎಲ್ಲಿ ಇದು? ಇದೆಲ್ಲ ಸಾಧಾರಣ ಎಷ್ಟು ಇಸವಿ ಇರ್ಬೋದು ಸರ್?
20 ಅದು ನಾವು 87ರಲ್ಲಿ ಜಾಯ್ನ್ ಆದ್ದು ಆಗಸ್ಟ್ 21ಕ್ಕೆ. ಅಲ್ಲಿಂದ ವಾಪಸ್ಸು 88ರಲ್ಲಿ ನಮ್ಮ ಕಸಂ ಪೀರಿಯಡ್ ಆಯಿತು. ಇಲ್ಲಿ ಪ್ರಮಾಣ ಸೂಚನೆ ಉಂಟು ಟ್ರೈನಿಂಗ್ ಆದ ಮೇಲೆ. ಅದ ಮೇಲೆ ಪೋಸ್ಟಿಂಗ್.
ಹ್ಮ್ ಹ್ಮ್
ಆ ಪೋಸ್ಟಿಂಗ್ ನಮಗೆ 88ರಲ್ಲಿ ಪೋಸ್ಟಿಂಗ್ ಆಯಿತು. ಲಾಸ್ಟಿಗೆ 89 ಅಲ್ಲಿಗೆ ಪಟನ್ಕೋಟಿಗೆ ತಲುಪಿದೆವು. ತಲುಪಿದ ಮೇಲೆ ನಮಗೆ ಅಲ್ಲೆಲ್ಲ ನೋಡಿಕೊಂಡಿದ್ದರು ಈ ಹೊಸಬ್ರಲ್ಲ. ಒಮ್ಮೆ ಅಲ್ಲಿ ನೋಡುವಾಗ ಎಲ್ಲ ಮನೆಗೆ ಒಬ್ಬರು ಸೊಸೆ ಹೇಗೆ ಬರ್ತಾರೆ ನಮ್ಮ ಮನೆ, ಅವರಿಗೆ ಬಂದ ಕೂಡಲೇ ಅತ್ತೆ ಮಾವಂದರು ಹೇಗೆ ನಿಭಾಯಿಸ್ತಾರೆ ಹಾಗೆ ನಮ್ಮನ್ನು ನಿಭಾಯಿಸಿದರು.
ಹ್ಮ್ ಹೌದು.
ಅಲ್ಲಿ ಒಂದು ನಂಬರ್ ಸೀನಿಯರ್ ಆದರೆ ಸಹ ಅವರಿಗೆ ಅಷ್ಟು ಕೊಟ್ಟು ಮಾತಾಡಬೇಕು ಹಾಗೆ ಹೀಗೆ ಅಂತ.
ಹ್ಮ್
ಅಷ್ಟು ಅದಕ್ಕಿಂತ ಮೊದಲು ನಮ್ಮ ಟ್ರೈನಿಂಗಲ್ಲೇ ನಮ್ಮ ಎಲ್ಲ ಒಂದು ಗ್ರೂಪ್ ಇದ್ದಾಗ ನಮ್ಗೆ ಗೊತ್ತಾಗಲಿಲ್ಲ. ಅಲ್ಲಿ ಹೋದ ಮೇಲೆ ಗೊತ್ತಾಯಿತು. ಬೆಳಿಗ್ಗೆ ಎದ್ದು ಸೀನಿಯರಿಗೆ ರಾಮ್ ರಾಮ್ ಅಂತ ಹೇಳಿ ಅವರನ್ನು ಎಬ್ಬಿಸುವುದು, ಅವರಿಗೆ ಟೀ ತಗೊಂಡು ಬಂದು ಕೊಡುವುದು, ಎಲ್ಲ ಒಂದು ಸೇವೆ ಇತ್ತು ಅದು. ಮತ್ತು ನಮ್ಮ ನಮ್ಮ ವರ್ಕ್, ನಾವು ಹಗಲಲ್ಲಿ ಅಂತ ಪ್ಯಾಕಿಂಗ್ ಹೇಗೆ ಮಾಡೋದು, ಪ್ಯಾರಾಸೂಟ್ ಹೇಗೆ ಫೋಲ್ಡ್ ಮಾಡೋದು, ಡ್ರಾಪಿಂಗ್ ಹೇಗೆ ಇದು ಮಾಡೋದು ಅಂತೆಲ್ಲ ಇತ್ತು. ಆ ಜಾಗದಲ್ಲಿ ಮಾತ್ರ ನಮಗೆ ಮೂವ್ಮೆಂಟ್ ಅಂದರೆ ಈ ಎಕ್ಸಸೈಸ್ ಅಂತ ಶುರುವಾಗ್ತದೆ, ಈ ಆಪ್ರೇಷನ್ ಅಂತ ಇಲ್ಲಿ. ಆ ಟೈಮಲ್ಲಿ ನಾವು ಗಾಡಿಯಲ್ಲಿ ಹೋಗಿ ಅವರಿಗೆ ರೇಷನಲ್ಲಿ ತಲುಪೋದು ಅದು ಆಯಿತು 529 AC ಬಟನಲ್ಲಿ. ಮತ್ತು ಅಲ್ಲಿಂದ 92ಕ್ಕೆ ಮತ್ತೆ ಅಲ್ಲಿಂದ ಪೋಸ್ಟಿಂಗ್ ಆಯಿತು, ಟ್ರಾನ್ಸ್ಫರ್ ಆಯಿತು.
ಅಲ್ಲಿಂದ ಟ್ರಾನ್ಸ್ಫರ್ ಆಯ್ತು.
ನಮಗೆ ಸ್ವಲ್ಪ ಇದು ಕಮ್ಮಿ ಆಯಿತು, ನಮ್ಮಕ್ಕಿಂತ ಜೂನಿಯರ್ ಬಂದ್ರಲ್ಲ ಸ್ವಲ್ಪ ಕಮ್ಮಿ ಆಯಿತು.
ಆ ಹಾ ಹಾ
ನಮ್ಮಕ್ಕಿಂತ ಜೂನಿಯರ್ ಬಂದರು, ಇನ್ನು ಅವರು ನಮಗೆ ಚಾಯ್ ಕೊಡಲಿಕ್ಕೆ ಶುರು ಮಾಡಿದರು. ಆಗ ನಾವು ಒಂದು ಆಲೋಚನೆ ಮಾಡಿದೆ, ಇಷ್ಟೆಲ್ಲ ಇರುವಾಗ ನಮ್ಮ ಸಿವಿಲಲ್ಲಿ ಯಾಕೆ ಹೀಗೆಲ್ಲ ಆಗ್ತದೆ ಅಂತ ಒಂದು ಆಲೋಚನೆ ಬಂತು ಆ ಟೈಮಲ್ಲಿ. ಬಂತಾದ ಮೇಲೆ ಮತ್ತೆ ನಮಗೆ ಪೋಸ್ಟಿಂಗ್ ಕೊಟ್ಟರು 92ರಿಂದ ಸಿಮ್ಲಾ ಜತ್ತಕು ಸಪ್ಲೈ ಡಿಪೋ ಅಂತ 4296 ಅಂತ ಹೇಳಿ. ಅಲ್ಲಿ ಸಪ್ಲೈ ಡಿಪೋದಲ್ಲಿ ದೊಡ್ಡ ದೊಡ್ಡ ಗೋಡನ್ ಇರ್ತದೆಲ್ಲ, ಇದು ಅಕ್ಕಿ, ಇದು ಗೋಧಿ ಎಲ್ಲ ಎಲ್ಲ ರೇಷನ್ದಿತ್ತು, ಡ್ರೈ ಇದು ಪ್ರೆಸ್ ತರಕಾರಿ ಇದೆಲ್ಲ, ಮತ್ತು ಎಲ್ಲ ಬುಚ್ಚಿಡಿ ಅಂತ ಹೇಳ್ತಾರೆ, ಮಟನ್ ಇಂಥದ್ದು ಆರ್ಮಿಗೆಲ್ಲ.
ಹ್ಮ್
ನಾವು ಅಂದರೆ ಪೂರಾ ಆರ್ಮಿಗೆ ಸಪ್ಲೈ ಮಾಡಬೇಕು ಅಲ್ಲಿಂದ.
ಆರ್ಮಿ ಈಗೆಲ್ಲ ಈ ದಿನಸಿ ಸಾಮಗ್ರಿಗಳನ್ನ ಸಪ್ಲೈ ಮಾಡುವ ಕೆಲಸ ನಿಮ್ಮದು,
ಇಲ್ಲಿಂದ ಸಪ್ಲೈ ಮಾಡಬೇಕು. ಹಾಂ, ನಮ್ಮದಂದರೆ ನಮ್ಮಲ್ಲಿ ಡ್ರೈವರು ಕೂಡ ಇದ್ದಾರೆ, AC MT ಅಂತ ಹೇಳ್ತಾರೆ ಅವರಿಗೆ.
ರೆಜಿಮೆಂಟ್. ಹೌದು. ಹ್ಮ್
ನಮ್ಮ ಒಟ್ಟಿಗೆ ಇದ್ದ ಡ್ರೈವರು ಅವರು AC MT ಅಂತ ಹೇಳ್ತಾರೆ. ಆ MTಯಲ್ಲಿ ಅವರು ಸೆಲೆಕ್ಷನ್ ಆಗಿ MT driving ಮಾಡಿ ಎಲ್ಲ ಬರೆದವರು. ಮತ್ತು ಆ ಗಾಡಿಯಲ್ಲಿ ತಗೊಂಡು ಹೋಗಿ ಅಲ್ಲಿ ಕೆಲವು ಪೀಸಲ್ಲಿ ಅಂತ ಬರ್ತಾರೆ, ಅವರು ಯೂನಿಟ್ನವರೇ ಬರ್ತಾರೆ ನಮ್ಮ ಯೂನಿಟಿಗೆ ಬಂದು, ನಮ್ಮ ಇಷ್ಟು ಮಂದಿ 500 ಮಂದಿ ಇದ್ದಾರೆ, ಇಷ್ಟು ರೇಷನ್ ಬೇಕು ಅಂತ. ಅವರಿಗೆ ಒಬ್ಬೊಬ್ಬರಿಗೆ ಒಂದೊಂದು ಸ್ಕೇಲ್ ಉಂಟು, ಒಂದು ಅಕ್ಕಿದು, ಚಾವುಡಿ, ಸಕ್ಕರೆ, ಎಣ್ಣೆ, ಆ ಒಬ್ಬೊಬ್ಬರಿಗೆ ಒಂದು ಸ್ಕೇಲ್ ಇರ್ತದೆ. ಆ ಸ್ಕೇಲಲ್ಲಿ ಟೋಟಲ್ ಮಾಡಿ ಎಲ್ಲ ಇದು ಮಾಡಿ ಕೊಡ್ತಾರೆ ಅವರು. ಇಂಡೆಂಟ್ ಅಂತ ಕೊಡ್ತಾರೆ. ಆ ಇಂಡೆಂಟ್ ಪಾಸ್ ಆಗ್ತದೆ, ಆಫೀಸರ್ಸು ಪಾಸ್ ಮಾಡ್ತಾರೆ. ಆಫೀಸರ್ಸು ಪಾಸ್ ಮಾಡಿದ ಮೇಲೆ ನಮಗೆ, ನಾವು ಅಸಿಸ್ಟೆಂಟ್ ಅಲ್ಲ, ಕ್ಲಾರ್ಕ್ ಸ್ಟೋರ್ನವರು ಇದ್ದಾರೆ ಬೇರೆ, ಅವರೊಟ್ಟಿಗೆ ಅಸಿಸ್ಟೆಂಟ್, ನಾವು ಅವರಿಗೆ ಎಷ್ಟು ಕೊಡುವುದು, ಹೇಗೆ ಕೊಡುವುದು ಎಲ್ಲ ತೂಕ ಮಾಡಿ ನಮ್ಮನ್ನೆಲ್ಲ ಅಸಿಸ್ಟೆಂಟ್ ಆಗಿ ನಾವು ನಿಭಾಯಿಸಿದೆ ಅಲ್ಲಿ.
ಹೌದು.
ಅಲ್ಲಿಂದ ಅಲ್ಲಿ 3 ವರ್ಷ ಕಾಲ ಮುಗಿಯಿತು. 96ಕ್ಕೆ ಅಲ್ಲಿಂದ ವಾಪಸ್ಸು ಡಿಬ್ರುಗಢ ಹೋದೆ, ಅಸ್ಸಾಂ. ಅಸ್ಸಾಮಿಗೆ ಹೋಗುವಾಗ ಅಲ್ಲಿಗೆ ನಮಗೆ ಈ ಬಾಕಿ ಕೆಲಸ ಶುರುವಾಯಿತು, ಪ್ಯಾಕಿಂಗ್ ಮಾಡೋದು.
ಹ್ಮ್
ಆ ಯೂನಿಟಲ್ಲಿ ಅಂದರೆ ಅರುಣಾಚಲ ಪ್ರದೇಶದಲ್ಲಿ ಎಷ್ಟು ಯೂನಿಟ್ ಉಂಟು, ಇನ್ಫೆಂಟ್ರಿ ಯೂನಿಟು, ಅಲ್ಲಿಗೆಲ್ಲ ನಾವು ಹಗಲೆಲ್ಲ ಪ್ಯಾರಾ ಫೋಲ್ಡಿಂಗ್ ಮಾಡೋದು. ಮತ್ತು ಲೋಡೆಲ್ಲ ಸ್ಕಿಡ್ ಬೋರ್ಡ್ ಅಂತ ಉಂಟು, ಒಂದು 10 ಬರ್ತದೆ ಒಂದು ಸ್ಕಿಡ್ ಬೋರ್ಡಲ್ಲಿ, ಅದರಲ್ಲಿ ಅಕ್ಕಿ ಎಲ್ಲ ಪ್ಯಾಕ್ ಮಾಡೋದು, ಅದಕ್ಕೆ ಪ್ಯಾರಾಸೂಟು ಕಟ್ಟೋದು. ಮತ್ತು ಏರ್ಫೋರ್ಸ್ ಅವರೊಟ್ಟಿಗೆ ನಾವು ಸಪೋರ್ಟಿಂಗ್ ಫೋರ್ಸ್ ಅಂತ ಶುರುವಾಯಿತು ಅಲ್ಲಿಂದ.
ಹ್ಮ್
ನಾವು ಯಾವ್ದ್ರ ಲೋಡ್ ಮಾಡಲಿಕ್ಕೆ ಪೈನಿಯರ್ ಕಂಪನಿ ಅಂತ ಇರ್ತಾರೆ, ಅವರೆಲ್ಲ ಬರ್ತಾರೆ. ನಾವು ಹೋಗ್ತೇವೆ ಅಲ್ಲಿಗೆ, ಅವರು ಪೈಲಟ್ ಅವರ ಒಟ್ಟಿಗೆ ಹೋಗ ನಮಗೆ ಸೊಂಟ ಕಟ್ಟಲಿಕ್ಕೆ ಬೆಲ್ಟೆಲ್ಲ ಕೊಡ್ತಾರೆ. ಇವು ಮೇಲಿಂದ ಓಪನ್ ಆಗ್ತದೆ ಡೋರು ಓಪನ್ ಆಗ ಪೈಲಟ್ ಮತ್ತು ಅಲ್ಲಿ ಗನ್ನರ್ ಇದ್ದಾರೆ. ಗನ್ನರು ಅವ್ರು ಹೇಳ್ತಾರೆ ರೆಡಿ ಹೋ ಜಾವ್ ಅಂತ ಈಗ ಹೇಳ್ತಾರೆ.
ಹ್ಮ್
ಆಗ ಹೇಳ್ತಾರೆ ಅಲ್ಲಿ ಪೈಲಟಿಂದ ಮೆಸೇಜ್ ಬರ್ತಾರೆ ಗನ್ನರಿಗೆ, ಅವ್ರು ಹೇಳ್ತಾರೆ 1 2 ಅಂತ ಹೇಳ್ತಾರೆ. ಆಗ ನಾವು ಈ ರೋಲರಲ್ಲಿದ್ದ ಸ್ಕಿಡ್ ಬೋರ್ಡನ್ನು ದೂಡಿ ಹಾಕಬೇಕು.
ಓ
ಹಾಂ, ಅದು ಮೇಲೆಯಿಂದ ಪ್ಯಾರಾಸೂಟ್ ಓಪನ್ ಆಗ್ತದೆ.
ಹ್ಮ್
ಓಪನ್ ಆಗಿ ಕೆಳಗೆ ಕೆಳಗೆ 10 ಫೀಟು ಹೈಟ್ ಕೆಳಗೆ ಇರುವಾಗ
ಅದಲ್ಲಿ ಆಗ ಡೆಲಿವರಿ ಆಗಿ ಬಿಡ್ತದೆ.
ಹಾಂ ಹಾಂ ಬೀಳ್ತದೆ. ಹಾಂ ಬೀಳ್ತದೆ. ಅದು ಹತ್ತಿ ತಪ್ಪಿ ಎಲ್ಲಿಯಾದರೆ ನೀರಿಗೆ ಎಲ್ಲಿಯಾದರೂ ಬೀಳುವುದಾದರೆ ಅಲ್ಲಿ ಕೆಳಗಿನವರಿದ್ದಾರೆ, ಟ್ರೈನಿಂಗ್ ಇದ್ದವರು, ಸ್ವಲ್ಪ ಹಗ್ಗವನ್ನು ಬೀಸಿ ನೀರಿಗೆ ಬೀಳದಾಗೆ ಎಳೆದು ಎಲ್ಲ.
ಹ್ಮ್
ಈ ಅಸ್ಸಾಂ ರೈಫಲ್ಸ್ ಎಲ್ಲ ಫೇಮಸ್ ಅಲ್ಲಿ, ಈ ನಾಗಾಲ್ಯಾಂಡ್ ಅತ್ಲಾಗೆಲ್ಲ, ಈ ಗೋರ್ಖಾಸ್ ಎಲ್ಲ ಅತ್ಲಾಗೆ ಅವರು.
ಗುರ್ಖಾಸ್.
ಮತ್ತೆ ಅದಲ್ಲದೆ ಸಿವಿಲಿಯನಿಗೆ ಡ್ರಾಪಿಂಗ್ ಮಾಡ್ತೇವೆ ನಾವು.
ಹ್ಮ್
ಸಿವಿಲಿಯವರಿಗೆ ಈಗ ಸ್ಟೋರಿನ ಅಕ್ಕಿ ಎಲ್ಲ ಅದು ಬೇರೆ ಬರ್ತದೆ, ಅದು ಅವರದ್ದು ಪ್ಯಾಕಿಂಗ್ ಮಾಡಿ ಅದಕ್ಕೆ ನಮ್ಮನ್ನು ಡ್ರಾಪಿಂಗ್ಗೆ ಕರೀತಾರೆ ಅವರು.
ಹೌದು.
ಒಂದು 50 ಚೀಲದ ಅಕ್ಕಿಯನ್ನು ಒಂದು 5 ಗೋಣಿಯ ಚೀಲ ಒಳಗಡೆ ಹಾಕಿ ಅದು ಪ್ರೀ ಡ್ರಾಪಿಂಗ್, ಅದಕ್ಕೆ ಪ್ಯಾರಾಸೂಟ್ ಕಟ್ಟಲಿಕ್ಕಿಲ್ಲ, ಅದೆಲ್ಲ ಡ್ರಾಪಿಂಗ್ ಎಲ್ಲ ಮಾಡಿ ಅಲ್ಲಿ ಶುರುವಾಗಿ ಅಲ್ಲಿ ಒಂದು 3 ವರ್ಷ ಸ್ಟಾರ್ಟ್ ಆಯಿತು. ಆಮೇಲೆ ಅಲ್ಲಿಂದ ಪೋಸ್ಟಿಂಗ್ ಆಯಿತು ನಮಗೆ AC school Bareilly. AC school ಬರೇಲಿಗೆ ಬಂದ ಮೇಲೆ ಅಲ್ಲಿ ಎಲ್ಲ ಇನ್ಫೆಂಟ್ರಿ ಬಟಾಲಿಯನ್ನವ್ರದ್ದು ಎಲ್ಲ ಸ್ಟೋರಿಗೆ ಹೇಗೆ ಹೇಗೆ ಅನುಭವ ಬೇಕು ಅವರಿಗೆಲ್ಲ ಅಲ್ಲಿ ಕ್ಲಾಸ್ ಕೊಡೋದು.
ಹ್ಮ್
ಮತ್ತು ಯಂಗ್ ಆಫೀಸರ್, ಹೊಸ ಆಫೀಸರೆಲ್ಲ ಬರ್ತಾರೆ, ಅವರು ನಮ್ಮ ಅವರಿಗೆಲ್ಲ ಕಲಿಸುವುದು ಎಂತ ಎಲ್ಲ ಹೇಗೆ ಇದು ಮಾಡಬೇಕು ಹೇಗೆ ಅಂತ ಅಲ್ಲಿ ಕ್ಲಾಸ್ ಎಲ್ಲ ತೆಗಿತಾರೆ, ಇದು ಮಾಡ್ತಾರೆ. ಮತ್ತು ಅಲ್ಲಿ ಕ್ಲಾಸ್ ಆದ ಮೇಲೆ ಅಲ್ಲಿಂದ ವಾಪಸ್ಸು ಪೋಸ್ಟಿಂಗ್ ಆಯಿತು ನಮಗೆ. ಅಲ್ಲಿ ಒಂದು 3 ವರ್ಷ ಕಳೆದೆವು.
ಸರಿ.
ಅದೇ ಅವರಿಗೆ ನಮ್ಮನೆಯಲ್ಲಿ ರನ್ನರ್ ಅಂತ ಕೆಲಸ ಮಾಡಲಿಕ್ಕೆ ಇದು ಮಾಡಿದರು.
ಅತ್ಲ ಇತ್ಲಾಗೆ ಫೈಲು ಅದು ಅಂತ. ಆ ಟೈಮಲ್ಲಿ ಅಲ್ಲಿ ವರ್ಕ್ ಇದೇನಿಲ್ಲಲ್ಲ, ಫೀಲ್ಡ್ ಅಲ್ಲ, ಪೀಸಲ್ಲ.
ಹೌದು.
ಆ ಪೀಸ್ ಆದ ಮೇಲೆ ವಾಪಸ್ಸು ನಾವು ಅಲ್ಲಿಂದ AC school move ಆಯಿತು, AC centre ಸೌತಿಗೆ, ಬ್ಯಾಂಗ್ಳೂರಿಗೆ.
ಹ್ಮ್.
ಆ ಸ್ಕೂಲೇ ಮೂವ್ ಆಯಿತು.
ಬೆಂಗಳೂರು. ಸರಿ.
ಹಾಂ, ಸ್ಕೂಲು ಮೂವ್ ಆಗಿ ಬ್ಯಾಂಗ್ಳೂರಿಗೆ ಬಂತು. ಬ್ಯಾಂಗ್ಳೂರಿಗೆ ಬಂದ ಮೇಲೆ ಅಲ್ಲಿ ಮತ್ತೆ AC MT ಎಲ್ಲ ಒಂದೇ ಒಂದು ನಮ್ಮ ಇಲ್ಲಾಂದರೆ ಇಲ್ಲಿಗ ನಮ್ಮ ಫಸ್ಟಿಗೆ ರೆಕಾರ್ಡ್ ಇದ್ದದ್ದು ಇಲ್ಲಿಗೆ AC ಸೆಂಟರಲ್ಲಿ, ಮತ್ತು ಗಯಾಗೆ ಹೋಯಿತು. ಗಯಾದಿಂದ ವಾಪಸ್ಸು AC centre ಸೌತಿಗೆ ಬಂತು ವಾಪಸ್ ರೆಕಾರ್ಡ್ಸ್ ಎಲ್ಲ. ಮತ್ತು ಅಲ್ಲಿ ಬಂದಾದ ಮೇಲೆ ನಮಗೆ ವಾಪಸ್ಸು ಒಂದು ವರ್ಷ ಒಂದೂವರೆ ವರ್ಷ ಇತ್ತು. 99ರಲ್ಲಿ ಕಾರ್ಗಲ್ ಇದ್ದ ಟೈಮಲ್ಲಿ ನಮಗೆ 99ರಲ್ಲಿ ಮದುವೆ ಡೇಟು ಸಹ.
ಹೌದು. ಓ.
ಹಾಂ, ಆ ಟೈಮಲ್ಲಿ ನಾವು 18ಕ್ಕೆ ಮದುವೆ ಜೂನಲ್ಲಿ ಟೆಲಿಗ್ರಾಫ್ ಬಂತು. ಮದುವೆ ಆಗಿದೆ ಅಷ್ಟೇ.
ಸರಿ.
ಆದ ಕೂಡಲೇ ನಾವು ಟೆಲಿಗ್ರಾಫ್ ಬಂದ ಕೂಡಲೇ ಸೀದಾ ಹೊರಟೆವು.
ಹಾಂ.
ಹೊರಟೆಯಲ್ಲಿ ಚಂಡೀಗಢ ಕ್ಯಾಂಪಿಗೆ ಹೋದೆವು.
ಸರಿ.
ಚಂಡೀಗಢ ಕ್ಯಾಂಪಿಗೆ ಹೋದೆ. ಅಲ್ಲಿಂದ IL ಬರ್ತದೆ, ದೊಡ್ಡ ವಿಮಾನ.
ಹ್ಮ್.
ಅಲ್ಲಿಂದ ಹೋಗಿ ಅಲ್ಲಿಗೆ ಹೋಗಿ ಬೇಸ್ ಕ್ಯಾಂಪ್ ಅಂತ ಹೇಳಿ ಅಲ್ಲೇ ನಮ್ಮ ಲ್ಯಾಂಡ್ ಮಾಡಿದರು.
ಹ್ಮ್.
ಮತ್ತು ಅಲ್ಲಿ ಶುರುವಾಯಿತು. ಇಲ್ಲಿ ಇದ್ದ ಜಾಗಕ್ಕೆ ಎಲ್ಲ ರೇಷನ್ ಎಲ್ಲ ಸಪ್ಲೈ ಮಾಡೋದು, ಕಾರ್ಗಲಲ್ಲಿ ಅವರಿಗೆ ರೇಷನ್ ಎಲ್ಲ ಮುಟ್ಟಿಸೋದು ಹೇಗೆ ಎಲ್ಲ ಅಂತೆಲ್ಲ ಅಲ್ಲಿ ಶುರುವಾಯಿತು.
ಕಾರ್ಗಿಲಲ್ಲಿ.
ಹಾಗೆ ಅಲ್ಲಿ ಸಹ ಒಂದು 2 ವರ್ಷ ಸರ್ವೀಸ್ ಮಾಡಿ ಅಲ್ಲಿಂದ ನಮಗೆ ಹೋಮ್ ಪೋಸ್ಟಿಂಗ್ ಅಂತ ಇತ್ತು.
ಹೋಮ್ ಪೋಸ್ಟಿಂಗ್, ಸರಿ.
ಪೆನ್ಷನ್ ಆಗುವ ಟೈಮಲ್ಲಿ ಹತ್ತಿರ ಎಲ್ಲಿಯಾದರೆ ಒಂದು ಪೋಸ್ಟಿಂಗ್ ಕೊಡುವ ಒಂದು ಇದುಂಟು.
ಹ್ಮ್.
ಹಾಗೆ ನಾವು ಪಣಜಿಗೆ ಬಂದೆ, ಗೋವಾಗೆ. ಗೋವಾಗೆ ಬಂದ ಮೇಲೆ ನಾವು ಅಲ್ಲಿ ಖುಷಿಯಲ್ಲಿದ್ದೆವು.
ಹ್ಮ್.
ಅಲ್ಲೇನು ಅಷ್ಟು ಇದಿಲ್ಲ, ಪೀಸಲ್ಲ, ಹತ್ತಿರ ಸಹ ಆಯಿತು.
ಹತ್ರ ಆಯಿತು, ಮನೆಗೂ ಹತ್ರ ಆಯ್ತು.
ಸಣ್ಣರು ಕೂತ್ಕೊಂಡ್ರೆ ಮನೆಗೆ ಬರಲಿಕ್ಕೆ ಅದೆಲ್ಲ ಆಯಿತು. ಮತ್ತು ಒಂದು ವರ್ಷ ಮಾತ್ರ ಫ್ಯಾಮಿಲಿಯಲ್ಲಿ ಇಟ್ಟದ್ದು ನಾವು.
ಹಾ, ಸರಿ ಸರಿ.
ಅಂದರೆ ಅಷ್ಟು ಕಷ್ಟ ಏನಿಲ್ಲ ಆಯಿತು. ನಾವು ನಮ್ಮ ನಮ್ಮ ಗ್ರೂಪಿನ ಕೆಲಸ ಮಾಡಿಕೊಂಡು ಪೀಸಲ್ಲಿ ಇದ್ದೆವು. ಆಮೇಲೆ ಅಲ್ಲಿಂದ ನಮಗೆ ವಾಪಸ್ ಮೆಸೇಜ್ ಬಂತು, ಗೋವಾದಿಂದ ರಾಜಸ್ಥಾನಿಗೆ ಮೂವ್ ಆಗಬೇಕು ಅಂತ. ನಮಗೆ ಪೆನ್ಷನ್ ಡೇಟು ಬಂತು. ಬಂದ ಮೇಲೆ ಅಲ್ಲಿ ನಿಂತು 2 ವರ್ಷ 3 ವರ್ಷ ಕಂಟಿನ್ಯೂ ಮಾಡಿ ಅಂತ. ಆ 3 ವರ್ಷ ಕಂಟಿನ್ಯೂ ಮಾಡಬೇಕಾದ್ರೆ ನಾವು ಇಲ್ಲಿ ಆಪರೇಷನ್ ಅಲ್ಲಿ ಮೂವ್ ಆಗಿದೆ. ಮತ್ತು ಆಗ ನಾವು ಬರುವಾಗ ಡೇಟ್ ನೋಡಿದ್ರೆ ಪೆನ್ಷನ್ ಡೇಟ್ ಇಲ್ಲ ಇಲ್ಲಿ, ಇನ್ನೂ 3 ವರ್ಷ ಕಂಟಿನ್ಯೂ ದಾಸಿ ಮಾಡಿ ಅಂತ.
ಹಾ, ಅಂದ್ರೆ ಹೆಚ್ಚುವರಿಯಾಗಿ 3 ವರ್ಷ ನೀವು.
ಆ ಟೈಮಲ್ಲಿ 2002ರಲ್ಲಿ ಒಂದು ಸ್ವಲ್ಪ ಇದಿತ್ತು, ಯುದ್ಧ ಆಗುವ ಒಂದು ಮೂಮೆಂಟ್ ಇತ್ತು.
ಹ್ಮ್.
ಆಗಲಿ ಯುದ್ಧ ಆಗಲಿಕ್ಕೆ ಬಾರ್ದು ನಾವು ಹೇಳೋದು.
ಹೌದು.
ಮತ್ತು ಅಲ್ಲಿಂದ ಬಂದ ಮೇಲೆ ವಾಪಸ್ಸು ಮಣಿಪುರಕ್ಕೆ ಪೋಸ್ಟ್ ಮಾಡಿದರು. ಅಲ್ಲಿಂದ ಗೋವಾದಿಂದ ಮಣಿಪುರ, ಮತ್ತು ಫ್ಯಾಮಿಲಿಯಲ್ಲಿ ಮನೆಯಲ್ಲಿ ಶಿಫ್ಟ್ ಮಾಡಿ ಮಣಿಪುರಕ್ಕೆ ಹೋದೆ. ಮಣಿಪುರದಲ್ಲಿ ಸಹ ಅದೇ ಕೆಲಸ, ನಮ್ಮ ಸ್ಟೋರ್ ಇದು ಮತ್ತು ಎಲ್ಲೆಲ್ಲ ಆರ್ಮಿ ಇದ್ದೆ ಅವರಿಗೆಲ್ಲ ಸಪ್ಲೈ ಮಾಡಲಿಕ್ಕೆ.
ಸ್ಟೋರ್.
ಮತ್ತು ಆದ ಮೇಲೆ ಅಲ್ಲಿಂದ ವಾಪಸ್ಸು ಪೆನ್ಷನ್ ಡೇಟ್ ಬಂತು. ಡೇಟ್ ಬಂದ ಮೇಲೆ ನಾವು ಗಾಯ ಸೆಂಟರಿಗೆ ಹೋಗಿ ನಮ್ಮನ್ನು ಕಳಿಸಿದರು. ಅಲ್ಲಿಗೆ ಹೋಗಿ ಫಸ್ಟಿಗೆ ಟ್ರೈನಿಂಗ್ ಆದ ಎಲ್ಲ ಇಲ್ಲಿಗೆ ಬರಬೇಕಿತ್ತು.
ಹೌದು.
ನಮ್ಮ ವಾಪಸ್ಸು ಗಾಯ ಸೆಂಟರಿಗೆ ಕಳಿಸಿದ್ರು. ಅಲ್ಲಿ AT ಅಂತ ಹೇಳ್ತೆ, ಅನಿಮಲ್ ಟ್ರಾನ್ಸ್ಪೋರ್ಟ್ ಅಂತ, AC.
ಹ್ಮ್.
ಅದು ಸಹ AC ಅವರೇ, ಆರ್ಮಿ ಇದು. ಅವರಂದರೆ ಯಾವ ಜಾಗದಲ್ಲಿ ಈ ವೆಹಿಕಲ್ ಹೋಗೋದಿಲ್ಲ, ಯಾವ ಜಾಗದಲ್ಲಿ ಮೇಲೆ ಇದು ಡ್ರಾಪಿಂಗ್ ಮಾಡಿದ್ರೆ ಸ್ಲೈಡಿಂಗ್ ಆಗಿ ಬೀಳ್ತದೆ ಅಂಥ ಜಾಗದಲ್ಲಿ ಒಂದು ಗದೆ ಅಂತ ಹೇಳ್ತಾರೆ, ಕತ್ತೆ ಅಂತ. ಕತ್ತೆಯ ಮೇಲೆ ಅದರಲ್ಲಿ ಕತ್ತೆಯ ಮೇಲೆ ಇಟ್ಟು ರೇಷನ್ ಇಟ್ಟುಕೊಂಡು ಅವರು ಸಪ್ಲೈ ಮಾಡೋದು.
ಗದಾ, ಓಕೆ.
AC MT AC AT ಅಂತ ಹೇಳ್ತಾರೆ ಅವರಿಗೆ.
ಹ್ಮ್.
ಅವರು ಅಂಥ ಡ್ಯೂಟಿ ಅವರಿಗೆ ಸಹ ನಾವು ಹೆಲ್ಪ್ ಮಾಡಬೇಕು.
ಹ್ಮ್.
ನಾವು ನಮ್ಮಿಂದ ನಮ್ಮ ಸ್ಟೋರಿಂದ ಅವರಿಗೆಲ್ಲ ರೇಷನ್ ಕೊಡುವ, ಇಲ್ಲಿಗೆ ಇಷ್ಟಿಷ್ಟು ರೇಷನ್ ಬೇಕು, ಎಲ್ಲ ನೀರಿಂದ ಎಲ್ಲ ಎಲ್ಲ ಸಪ್ಲೈ ಆಗ್ತದೆ.
ನೀವು ಇಷ್ಟು ವರ್ಷ ಸೇನೆಯಲ್ಲಿ ಸೇವೆಯನ್ನು ಸಲ್ಲಿಸಿದಿರಿ.
ಹೌದು.
ಈ ಇಷ್ಟು ವರ್ಷಗಳಲ್ಲಿ ನಿಮಗೆ ಮರೆಯಲಾಗದಂತಹ ಘಟನೆಗಳು, ಅನುಭವಗಳೇನಾದರೂ ಇದೆಯಾ ಹಂಚಿಕೊಳ್ಳೋದಾದ್ರೆ?
ಇಲ್ಲ, ಘಟನೆ ಅಂದರೆ ಒಮ್ಮೆ ಆಗಿದೆ. ನಾವು 92ರಲ್ಲಿ ನಾವು ಎಕ್ಸಸೈಸ್ ಟೈಮ್, ಅದು ನಮ್ಮವರೇ ತಪ್ಪಿನಿಂದ, ನಮ್ಮವರು ಅಂದರೆ ನಾವು ನಮ್ಮ MT drivers ಅವರು 28 ಗಾಡಿ ಬೆಂಕಿ ಉರಿದು ಇದಾಯಿತು.
ಅಯ್ಯೋ.
ಆ ಟೈಮಲ್ಲಿ ಭಾರಿ ನಮಗೆ ಕಷ್ಟ ಆಯಿತು. ಅಂದರೆ ನಮ್ಮಲ್ಲೇ ರೇಷನ್ ತಗೊಂಡು ಹೋಗಿ ಅದು ಎಲ್ಲ ಇಲ್ಲಿ ಅಲ್ಲಿ ಗೇವು ಅಂತ ಹೇಳ್ತಾರೆ, ಗೋಧಿ ಬೆಲೆ, ಅದ್ರ ನಡುವೆ ಗಾಡಿ ನಿಲ್ಲಿಸಿದರು.
ಹ್ಮ್ ಹ್ಮ್.
ಗಾಡಿ ನಿಲ್ಲಿಸಿ ಆ ಟೈಮಲ್ಲಿ ಒಬ್ಬರು ತಪ್ಪು ಮಾಡಿದರು. ರೇಷನ್ ತಗೊಂಡು ಹೋಗಿ 110 ಅಂತ ಪೆಟ್ರೋಲ್ ಟ್ಯಾಂಕಿನ ಅಡಿಯಲ್ಲಿ ಹೋಗಿ ಸ್ಟವ್ ಹೊತ್ತಿಸಿದರು.
ಅಯ್ಯಯ್ಯೋ.
ಹೊತ್ತಿಸಿ ತಡ್ಕ ಅಂತ ಅಂದರೆ ಪೆಸಲು ಒಂದು ಒಗ್ಗರಣೆ ಹಾಕಿ ಊಟ ಇದು ಮಾಡುವ ಅಂತ ಇದು ಮಾಡಿದರು.
ಹ್ಮ್. ಒಗ್ಗರಣೆ.
ಆಗ ಈ ಸ್ಟವ್ ಒಡೆಯಿತು. ಒಡೆಯುವಾಗ ಈ 28 ಗಾಡಿ ಇದು ಸುಟ್ಟು ಭಸ್ಮ ಆಯಿತು.
ಸುಟ್ಟು ಭಸ್ಮ ಆಗಿ
ಆದ ಮೇಲೆ ನಮ್ಮಲ್ಲಿ GOC ಇದ್ದಾರೆ, ಒಂದು ತಿಂಗಳು ಬೆಳಿಗ್ಗೆ ಮತ್ತು ಸಾಯಂಕಾಲ ಗನ್ ಹಿಡ್ಕೊಂಡು ಓಡಲಿಕ್ಕೆ ಡೈಲಿ ಬೆಳಿಗ್ಗೆ ಮತ್ತು ಸಾಯಂಕಾಲ ಅದರ ಪನಿಷ್ಮೆಂಟು. ಬಾಕಿ ಒಬ್ಬರು ತಪ್ಪು ಮಾಡಿದರೆ ಪನಿಷ್ಮೆಂಟು ಎಲ್ರಿಗೆ ಸಹ.
ಇಡೀ ರೆಜಿಮೆಂಟಿಗೆ.
ಅವರಿಗೆ ಕೋರ್ಟ್ ಮಾರ್ಷಲ್ ಆಯಿತು. ಯಾರಿಗೆ ಆ 4 ಮಂದಿ ಇದ್ದರಲ್ಲ ಅವರು ಆರ್ಮಿಯಿಂದ ತೆಗೆದಾಕಿದ್ರು ಅವ್ರಿಗೆ.
ಹೌದು.
ಕೋರ್ಟ್ ಮಾರ್ಷಲ್ ಅಂತ ಹೇಳ್ತಾರೆ. ಅವರ ಎದುರು ನಿಂತು ಅವರಿಗೆ ಹೇಗೆ ಎಂತೆಲ್ಲ ಮಾಡಿದ್ರಂತ ಹೇಳಿ ಮತ್ತು ಅವ್ರು ಕೋರ್ಟ್ ಮಾರ್ಷಲ್ ಮಾಡಿದ್ರು. ಅಂಥ ಒಂದು ಘಟನೆ ಆಗಿದೆ ನಮ್ಮ ಟೈಮಲ್ಲಿ.
ಈ ಕಥೆಗಳನ್ನೆಲ್ಲ ಕೇಳುವಾಗ ತುಂಬಾ ರೋಮಾಂಚನ ಅಂತ ಅನಿಸ್ತದೆ, ಇನ್ನೂ ಇನ್ನೂ ಕೇಳುವ ಅಂತ ಅನಿಸ್ತದೆ.
ಹೌದು.
ಈ ಸೇನೆಯಲ್ಲಿ ನೀವು ಸೇವೆಗಳನ್ನು ಸಲ್ಲಿಸಿದ್ದೀರಿ, ಆ ಸಂದರ್ಭದಲ್ಲಿ ನಿಮಗೆ ಪ್ರಶಸ್ತಿಗಳು, ಗೌರವಗಳೇನಾದರೂ ಲಭಿಸಿದೆ?
ಗೌರವ ಅಂದರೆ ಅಲ್ಲಿ ನಮಗೆ ನಾವು ಈಗ ಕಾರ್ಗಲ್ಲಿದ್ದಾಗ ನಮ್ಮ ನಮ್ಮ ಆಫೀಸರ್ಸ್ ಎಲ್ಲ ಹೊಗಳ್ತಾರೆ ನಮ್ಮನ್ನು ಹೀಗೆ. ಬಾಕಿ ಎಲ್ಲ ಮೆಡಲ್ ಎಲ್ಲ ಸಿಕ್ಕಿದೆ ಅಲ್ಲಿ ಅಲ್ಲಿದ್ದು, ಬಾಕಿ ಎಷ್ಟು ಅಂತ ಏನಿಲ್ಲ.
ಮೆಡಲ್.
ಹಾಗೆ ಉಂಟು.
ನಿಮ್ಮ ನಿವೃತ್ತಿ ಜೀವನ ಹೇಗಿತ್ತು?
2006ರಲ್ಲಿ ಆಗಸ್ಟ್ 31ರಲ್ಲಿ ರಿಟೈರ್ಡ್ ಆಗಿ ಒಂದು ನಿವೃತ್ತಿ ಜೀವನ ಬಂದ ಮೇಲೆ ನಮಗೆ ಸ್ವಲ್ಪ ನಾವು ರಿಟೈರ್ಡ್ ಆದ ಸ್ವಲ್ಪ ಆಲೋಚನೆ ಮಾಡಿದೆ, ಇನ್ನು ಬಂತಲ್ಲ ಕಷ್ಟ ವಾಪಸ್ಸು ಸ್ವಲ್ಪ ಅಂತ.
ರಿಟೈರ್
ಆ ಟೈಮಲ್ಲಿ ಬರುವಾಗ ಪೆನ್ಷನ್ಸ್ ನಮಗೆ ಕಮ್ಮಿ ಆ ಟೈಮಲ್ಲಿ, ಆ ಸ್ಕೇಲಲ್ಲೆಲ್ಲ ಮೊದಲೇ ಕಮ್ಮಿ ನಮ್ಮ ತಂದೆಯರಿರುವ, ನಾವು ಬರುವಾಗ ಸಹ ಕಮ್ಮಿ ಇದ್ದದು.
ಸರಿ. ಹ್ಮ್
ಆದರೆ ಸಹ ಮತ್ತೆ ಮತ್ತೆ ನಾವು ಎಂತ ಮಾಡಿದೆ, ಇಲ್ಲಿ NRCಯಲ್ಲಿ ಸೆಕ್ಯೂರಿಟಿ ಡ್ಯೂಟಿ ಮಾಡಿದೆ ಒಂದು 2 ತಿಂಗಳು ಮೊಟ್ಟೆದಡ್ಕದಲ್ಲಿ.
ಹ್ಮ್ ಹ್ಮ್.
ಅಲ್ಲಿ ಆಗ ಅವರು ಹೇಳಿದ್ದು 2 ತಿಂಗಳಾದ ಮೇಲೆ ಆರ್ಮಿಯವರು ಬೇಡ, DGR ಅಂತ. ನಿಜವಾಗಿ DGRಲ್ಲಿ ಇದ್ದರೆ ಆರ್ಮಿಯವರಿಗೆ ಅಲ್ಲಿ ಕೆಲಸ ಕೊಡಬೇಕು, DGRಗೆ ಬೇಡ ಅಂತೇಳಿ ಅವ್ರು ಬರೆದು ಕೊಟ್ಟರು.
ಅಯ್ಯೋ.
ಹಾಂ, ನಮಗೆ ಸಿವಿಲ್ ಗಾರ್ಡ್ ಬೇಕಂತ, ಅಂದರೆ ಕಮ್ಮಿ ಸಂಬಳದಲ್ಲಿ ಅವರು ದುಡಿತಾರೆ.
ಹ್ಮ್ ಹ್ಮ್.
ನಮಗೆ DGR ಅಂದರೆ ಒಂದು ಮಿನಿಮಮ್ ಸಂಬಳದಲ್ಲಿ ಕೊಡಬೇಕಿತ್ತು ಅವರು.
ಸರಿ.
ಮತ್ತು ನಾವು ಅಲ್ಲಿ ಅವರಿಗೆ ಸ್ವಲ್ಪ ಕಷ್ಟ ಆಯ್ತಾ ಏನೋ, ನಮ್ಮ ಹೋಗೋ ಬರುವುದು, ಅವರನ್ನು ಬರೆದುಕೊಳ್ಳುವುದು, ಎಷ್ಟು ಮಟ್ಟಿಗೆ ಬರ್ತಾರೆ ಅವರಲ್ಲಿ ಅವರಿಗೆ ಸ್ವಲ್ಪ ಕಣ್ಣಾಯಿತು.
ಹ್ಮ್.
ಲೇಟಾಗಿ ಬರ್ದು ಇವರು ಬಂದರೆ ಸ್ಟಿಕ್ ಅಲ್ಲ, ಬೇಗ ಬರಬೇಕು, ಆಫೀಸಿಗೆ ಮುಟ್ಟಬೇಕು, ಎಲ್ಲ ವರ್ಕ್ ಎಲ್ಲ ನೋಡಿಕೊಂಡಿರ್ತಾರಲ್ಲ. ಇವಾಗ ಅವರಿಗೆ ಮನಸ್ಸಿಲ್ಲ ಆಯಿತಾ. ಮತ್ತು ಅವರು ಬರೆದು ಬಿಟ್ಟು ಕೊಟ್ಟರು, ಇವರು ಬೇಡ ನಮಗೆ ಸಿವಿಲ್ ಗಾರ್ಡ್ ಆಯಿತು ಅಂತ ಆಯಿತು. ನಾ ಮತ್ತೆ ಅಲ್ಲಿಂದ ಬಂದು ಹಾಗೆ ಸಹ ಮನೆಯಲ್ಲೇ ಇದ್ದೆ ನಾವು, ಇಲ್ಲಿ ಕರ್ಮಳದಲ್ಲಿ ಇದ್ದದ್ದು. ಆಮೇಲೆ ಬಂದು ನಾಗಾರ್ಜುನದಲ್ಲಿ ಪೋಸ್ಟ್ ಉಂಟು ಅಂತ ಗೊತ್ತಾಯಿತು, ಕರೆಂಟಿನ ಉತ್ಪತ್ತಿ ಆಗ್ತದಲ್ಲ ಮೂಡಬಿದ್ರೆಯಲ್ಲಿ. ಮತ್ತು ಅಲ್ಲಿ ಹೋದೆ. ಅಲ್ಲಿ ಹೋಗುವ ಒಂದು ತಿಂಗಳು ಡ್ಯೂಟಿ ಭಾರಿ ಕಷ್ಟದಲ್ಲಿ ಮಾಡಿದೆ. ಅಂದರೆ ಅಲ್ಲಿದ್ದ ಪಬ್ಲಿಕ್ಕೆಲ್ಲ ಜಾಗ ಎಲ್ಲ ಒಳಗೆ ಹಾಕಿದ್ದಾರೆ ಇವರೆಲ್ಲ. ಅವರಿಗೆ ಹಣ ಎಲ್ಲ ಕೊಡಲಿಲ್ಲ, ಕೊಡ್ತೇನೆ ಅಂತ ಹೇಳಿ, ಅವರ ಮಕ್ಕಳಿಗೆ ಜಾಬ್ ಕೊಡ್ತೇನೆ ಅಂತ ಹೇಳಿದೆ, ಅದು ಕೊಡಲಿಲ್ಲ. ನಮ್ಮ ಹತ್ರ ಹೇಳಿದ್ರು, ನೀವು ಅವರನ್ನು ಬರಲಿಕ್ಕೆ ಬಿಟ್ಬಿಟ್ಟು ತಡೆ ಮಾಡು.
ಓಹೋ,
ಹಾಂ ಹಾಂ ನಾವು ಯಾರ ಮಾತನ್ನು ಕೇಳೋದು?
ಹೌದು
ನಾವು ಎಷ್ಟಾದರೆ ಅವರು ಸಹ ಕಷ್ಟ ಬಂದ ಜಮೀನಲ್ಲ, ಅವರಿಗೆ ಹಣ ಕೊಡದೆ ಅವರ ಮಕ್ಕಳನ್ನು ಉದ್ಯೋಗ ತೆಗೋದೆ, ಮತ್ತು ನಮಗೆ ಅದು ಕಷ್ಟ ಇದೆ, ಇದು ಆಗುವ ಕೆಲಸ ಅಲ್ಲ.
ಹೌದು.
ಅಲ್ಲಿಂದ ಸಹ ನಾವು ಬಿಟ್ಟು ಬಂದೆ. ಬಂದ ಮನೆಯಲ್ಲೇ ಇದ್ದೆ ಸ್ವಲ್ಪ ದಿವಸ. ಆಲೋಚನೆ ಮಾಡಿದಾಗ ಮುಡಿಪಿನಲ್ಲಿ ಇನ್ಫೋಸಿಸ್ ಅಲ್ಲಿ ಹೋಗಿ ಜಾಯ್ನ್ ಆದೆ.
ಇನ್ಫೋಸಿಸ್.
ಅಲ್ಲಿ ಜಾಯ್ನ್ ಆಗುವ ಎಲ್ಲ ನಮ್ಮನ್ನು ನೋಡಿದರು. ಎಲ್ಲ 6 ವರ್ಷ ಕಂಟಿನ್ಯೂ ಆಗಿ ಅಲ್ಲಿ ಡ್ಯೂಟಿ ಮಾಡಿದೆ. ಅಲ್ಲಿ ಸೆಕ್ಯೂರಿಟಿ ಗಾರ್ಡ್, ಸೆಕ್ಯೂರಿಟಿ ಸೂಪರ್ವೈಸರ್ ಎಲ್ಲ ಆಗಿ ಅಲ್ಲಿ ಕೆಲಸ ಮಾಡಿದೆ. ಅಲ್ಲಿ ನಾವು ಅಲ್ಲಿದ್ದಾಗಲೇ ನಾವು ಸ್ವಲ್ಪ ಖಾಲಿ ಜಾಗ ತಗೊಂಡೆ.
ಹಾಂ.
ಎಲ್ಲಿ ಅರಿಯಡ್ಕ ಗ್ರಾಮದಲ್ಲಿ. ಅರಿಯಡ್ಕ ಗ್ರಾಮದಲ್ಲಿ ಸ್ವಲ್ಪ ಒಂದು 50 ಸೆನ್ಸು ಜಾಗ ತಗೊಂಡದ್ದು. ಮತ್ತು ಮನೆ ಕಟ್ಟಲಿಕ್ಕೆ ಜಾಗ ಇಲ್ಲ ಆಯಿತು. ಒಂದು 11 ಸೆನ್ಸು ಜಾಗ ತಗೊಂಡು ಮನೆ ಕಟ್ಟಿ 50 ಸೆನ್ಸು ಜಾಗದಲ್ಲಿ ಕೃಷಿ ಮಾಡಲಿಕ್ಕೆ ಶುರು ಮಾಡಿದೆ. ಮತ್ತು ಸಹ ಕೆಲಸ ಹೋಗಿದ್ದೆ. ಮತ್ತು ನಾವು ಮತ್ತೆ ಒಂದು 15 ಸೆನ್ಸು ವಾಪಸ್ಸು ಕ್ರಯಕ್ಕೆ ತಗೊಂಡೆ. ಮತ್ತು ಒಂದು 1.5 ಎಕರೆ 27 ಸೆನ್ಸು ಸ್ವಲ್ಪ ಜಾಗ ಇತ್ತು ಕುಮ್ಕಿ ಅಂತ ಹೇಳಿ, ಅದರಲ್ಲೆಲ್ಲ ಕೃಷಿ ಮಾಡಲಿಕ್ಕೆ. ಮತ್ತು ನಾವು ಮನೆಯಲ್ಲಿ ನಿಂತೆ, ನಾವು ಜಾಗ ಉಂಟಲ್ಲ ಇಲ್ಲೇ ಕೃಷಿ ಮಾಡಿ ಇಲ್ಲೇ ಇದು ಮಾಡುವ ಅಂತ ಆ ಅಡಿಕೆ ಎಲ್ಲ ಕೃಷಿ ಮಾಡಿಕೊಂಡು ಈಗ ಜೀವನದಲ್ಲಿ ಮಕ್ಕಳ ಎಜುಕೇಷನ್ ಈಗ ಕೊಡಲಿಕ್ಕೆ ನಮಗೆ ಏನು ತೊಂದರೆ ಆಗಲಿಲ್ಲ.
ಈಗ
ಹಾಗೆ
ಇಂದಿನ ಯುವಜನತೆಗೆ ಏನು ಹೇಳಿಕ್ ಬಯಸ್ತೀರಿ?
ನಮ್ಮ ಎಜುಕೇಷನ್ ಎಲ್ಲ ಈಗ ಹೈ ಆಗಿ ಉಂಟು. ಕೆಲವು ಮಕ್ಕಳು ಇಂಟ್ರೆಸ್ಟಲ್ಲಿ ಹೋಗ್ತಾರೆ, ಕೆಲವು ಡಿಗ್ರಿ ಎಲ್ಲ ಮುಗಿಸಿ ಸಾಫ್ಟ್ವೇರ್ ಇಂಜಿನಿಯರಿಂಗ್ ಅದು ಎಲ್ಲ ಅವರಿಗೆ ಎಲ್ಲ ಯಾರಿಗೆ ಅನುಭವ ಬೇಕು ಅವರು ಹೋಗ್ಲಿಕ್ಕೆ ಟ್ರೈ ಮಾಡಬೇಕು. ನಾವು ಹೇಳೋದಾದರೆ ಹೋಗುವಂತ ಇಲ್ಲ. ನಾವು ನೋಡಿದ್ದೇನೆ ಈಗ 2-3 ಇಂಟರ್ವ್ಯೂಯಲ್ಲಿ ನಮ್ಮ ಮಗನನ್ನು ಕರ್ಕೊಂಡು ಹೋಗಿದೆ. ಆಗ ನೋಡಿದ್ದೇನೆ ಸೇನೆಗೆ ಏರ್ಫೋರ್ಸಲ್ಲಿ ಅವರು 4 ಮಾರ್ಕಲ್ಲಿ ಸ್ವಲ್ಪ ಕಮ್ಮಿ ಆಯಿತು, ಆಗ ಸೆಲೆಕ್ಷನ್ ಆಗಲಿಲ್ಲ.
ಸೇನೆಯದ್ದು.
ಆಗ ಆ ಟೈಮಲ್ಲಿ ನೋಡಿದೆ ಎಲ್ಲ ನಮ್ಮ ಮಂಗಳೂರು ಪುತ್ತೂರಿನವರು ಎಲ್ಲ ಇದ್ದರು, ಈ ಹಿಂದೆ ಇಲ್ಲ, ಹೋಗ್ಲಿಕ್ಕೆ ರೆಡಿ ಇದ್ದಾರೆ ಎಲ್ಲ.
ಹ್ಮ್.
ಅದೇ ಆದಷ್ಟು ಜನ ಹೋಗಬೇಕು ಅಂತ ನಾವು ನಮ್ಮ ದೇಶ ರಕ್ಷಣೆ ನಾವು ರಕ್ಷಣೆ ಅಂತ ಹೇಳಿ ಈ ಮಾತನ್ನು ಹೇಳ್ತೇನೆ. ನಾವು ಅಂದರೆ ಬಾಕಿಯವರಿಗೆಲ್ಲ ಹೇಳ್ಬೇಕು, ಈಗ ನೀವು ಆರ್ಮಿಗೆ ಪ್ರೇರಣೆ ಅಂದರೆ
ಒಂದು ಪ್ರೇರಣೆ ಆಗಬೇಕು ನಾವು.
ಯುವಕರಾಗಲಿ ಯುವತಿಯವರಾಗಲಿ ಇವರು ಆದಷ್ಟು ಸೇನೆಗೆ ಹೋಗಲಿಕ್ಕೆ ಇದು ಮಾಡಬೇಕು. ನಮ್ಮ ಅಲ್ಲಿ ನಾವು ಹೋದ ಮೇಲೆ ನಮ್ಮ ಇಲ್ಲಿನ ಜೀವನಕ್ಕೆ ಒಳ್ಳೆ ದಾರಿಯಾಗಿ ತೊಡಗ್ತದೆ. ಈಗಿನ ಟೈಮಿನಲ್ಲಿ, ಮೊದಲಿನ ಟೈಮಲ್ಲಿ ಭಾರಿ ಕಷ್ಟ ಇತ್ತು. ಒಂದು ಟ್ರೈನ್ ಹತ್ತುವಾಗ ಮಿಲಿಟ್ರಿ ಕಂಪಾರ್ಟ್ಮೆಂಟು ಎಲ್ಲಿ ಉಂಟು ಅಂತ ಅಲ್ಲಿ ಹುಡ್ಕೊಂಡು ಹೋಗಿಕೊಂಡಿರ್ತೇವೆ. ಇಲ್ಲಿಂದ ಅಲ್ಲಿ ಲಾಸ್ಟಿಗೆ ಅದು ಬಾಕಿ ಡಬ್ಬಗೆ ಹತ್ತಲಿಕ್ಕೆ ಬಿಡಲಿಕ್ಕೆ ಇಲ್ಲ ಇತ್ತು. ಈಗ ಹಾಗೆಲ್ಲ, ಈಗ ಸೆಕೆಂಡ್ ಕ್ಲಾಸಲ್ಲಿ AC 3 ಟೈರಲ್ಲಿ ಹೋಗ್ಬೋದು ಅಂತ ಹೆಲ್ಪರ್ ಉಂಟು. ಮೊದಲು 4-5 ದಿವಸ ಹಾಗೆ ಉಂಟು ಹೋಗಿ ಬರಲಿಕ್ಕೆ ಹಾಗೆಂಡಿತ್ತು. ಈಗ ಹಾಗೆ ಅಲ್ಲ, 24 ಗಂಟೆಯಲ್ಲಿ, ಜಾಸ್ತಿ ಅಂದರೆ 40 ಗಂಟೆಯಲ್ಲಿ ಮನೆಗೆ ಮುಟ್ಟಿ ತಲುಪ್ತಾರೆ. ಮೊದಲೆಲ್ಲ 5 ದಿವಸ 6 ದಿವಸ ಜರ್ನಿ ಆಯಿತು. ಮತ್ತು 20 ದಿವಸ ಜರ್ನಿ ರಜೆ ತಗೊಂಡು ಬಂದರೆ ಎಷ್ಟು ದಿವಸ ಮನೇಲಿ ಇರ್ತಾರೆ ಅವರು. ಮತ್ತು ಈಗ ಅಗ್ನಿಪಥ್, ಅಗ್ನಿವೀರ್ ಎಲ್ಲ ಒಳ್ಳೊಳ್ಳೆ ಯೋಜನೆ ಕೊಟ್ಟಿದ್ದಾರೆ. ಈಗ ಎಲ್ಲ ಸೌಲಭ್ಯ ಎಲ್ಲ ಒಳ್ಳೆ ಕೊಟ್ಟಿದ್ದಾರೆ.
ಇಷ್ಟು ಹೊತ್ತು ನಿಮ್ಮ ಸೇನೆಯ ಅನುಭವಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದೀರಿ. ನಿಮ್ಮ ಮುಂದಿನ ಜೀವನ ಸುಖಕರವಾಗಿರಲಿ ಎಂದು ಹಾರೈಸುತ್ತಾ ಧನ್ಯವಾದಗಳು.
ಇದುವರೆಗೆ ದೇಶರಕ್ಷಣೆ ನಮ್ಮ ಹೊಣೆ 87ನೆಯ ಸರಣಿ ಕಾರ್ಯಕ್ರಮದಲ್ಲಿ ನಿವೃತ್ತ ಯೋಧರಾದಂತಹ ಶ್ರೀಯುತ ಶೇಖರಗೌಡ ಅರಿಯಡ್ಕ ಅವರ ಸೇನಾ ಅನುಭವಗಳ ಮಾತುಕತೆಗಳನ್ನು ಕೇಳಿದಿರಿ.